ದೇಶದ ವಾಣಿಜ್ಯ ರಾಜಧಾನಿ ಮುಂಬೈನಲ್ಲೂ ಭಾರೀ ವರ್ಷಧಾರಿ ಆಗಿದೆ. ರಸ್ತೆ ಹಾಗೂ ತಗ್ಗು ಪ್ರದೇಶದಲ್ಲಿ ನೀರು ನಿಂತು ಜನರು ಪರದಾಟ ಪಡ್ತಿದ್ದಾರೆ. ಮುಂಬೈನಲ್ಲೂ ಭಾರೀ ಮಳೆಗೆ ಜನ ಹೈರಾಣಾಗಿದ್ದಾರೆ. ಭಾರೀ ಮಳೆಯಿಂದಾಗಿ ವಿಮಾನ ಸಂಚಾರವೂ ಕೂಡ ಸಾಕಷ್ಟು ವ್ಯತ್ಯಾಸ ಆಗಿದೆ. ಕುರ್ಲಾ, ದಾದರ್, ಪರೇಲ್ ಭಾಗದಲ್ಲಿ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತು ದೊಡ್ಡ ಮಟ್ಟದ ಅಸ್ತವ್ಯಸ್ತ ಆಗಿದೆ. ನಾರಿಮನ್ ಪಾಯಿಂಟ್ ಬಳಿ ಒಂದೇ ಗಂಟೆಯಲ್ಲಿ ಬರೋಬ್ಬರಿ ನಲವತ್ತು ಮಿಲಿಮೀಟರ್ ಮಳೆ ಸುರಿದಿದೆ. ಮುಂಬೈ ವಿಮಾನ ನಿಲ್ದಾಣದಲ್ಲೂ ಕೂಡ ಸಾಕಷ್ಟು ಸಂಕಷ್ಟ ಎದುರಾಗಿದೆ. ಈಗ ಮಳೆರಾಯನ ಅಬ್ಬರ ಜಾಸ್ತಿ ಆಗ್ತಿದೆ. ಹಾಗಾಗಿ ಎಲ್ಲ ವಿಮಾನಗಳ ಆಗಮನ ಮತ್ತು ನಿರ್ಗಮನವನ್ನ ರದ್ದು ಮಾಡಿದೆ ಸ್ಪೈಸ್ ಜೆಟ್. ಏರ್ ಇಂಡಿಯಾದಿಂದಲೂ ಕೂಡ ಇದೇ ರೀತಿಯ ಮಾರ್ಗಸೂಚಿಯನ್ನ ರವಾನೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಒಂದು ಕಡೆ ಮಳೆರಾಯನ ಅಬ್ಬರ ಜೋರಾಗ್ತಿದೆ, ಮತ್ತೊಂದು ಕಡೆ ಮುಂಬೈನಲ್ಲೂ ಕೂಡ ಅಕ್ಷರಶಃ ನಲುಗುವಷ್ಟು ಮಳೆ ಬರ್ತಾ ಇದೆ. ಹೀಗಾಗಿ ಈಗ ಮಳೆಯಿಂದ ಒಂದು ಕಡೆ ವಾಹನ ಸವಾರರು ಪರದಾಡೋದು, ಮನೆಯ ಪ್ರದೇಶ, ತಗ್ಗು ಪ್ರದೇಶಕ್ಕೆ ನೀರು ನುಗ್ತಿದೆ. ಇತ್ತ ವಿಮಾನ ನಿಲ್ದಾಣದಲ್ಲೂ ಕೂಡ ಈಗ ವಾತಾವರಣ ಹಾಗಿರೋದ್ರಿಂದಾಗಿ ವಿಮಾನ ಸಂಚಾರಕ್ಕೂ ಕೂಡ ಸಾಕಷ್ಟು ವ್ಯತ್ಯಾಸ ಆಗ್ತಿದೆ. ಆ ನಿಟ್ಟಿನಲ್ಲಿ ಸಂಚಾರವನ್ನ ನಿಲ್ಲಿಸುವಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಏರ್ ಇಂಡಿಯಾ ಸೇರಿ ಸ್ಪೇಸ್ ಜೆಟ್ ಕೂಡ ಆ ಬಗ್ಗೆ ಮಾರ್ಗಸೂಚಿಯನ್ನ ರವಾನೆ ಮಾಡಿದ್ದಾರೆ. ಮತ್ತೊಂದು ಕಡೆ ಅಲ್ಲಿನ ದೃಶ್ಯಾವಳಿ ನೋಡ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ನಲುಗು ಹೋಗ್ತಾ ಇದೆ ಅಂತ. ರಸ್ತೆನ ಕೆರೆಯಲ್ಲಿ ಬಸ್ ಓಡಿಸ್ತಿದ್ದಾರಾ, ಎಲ್ಲಿ ಪಾರ್ಕ್ ಮಾಡಿದಾರ ಅಂತ ಗೊತ್ತಾಗ್ತಿಲ್ಲ, ಯಾಕಂದ್ರೆ ಮಳೆಯ ಅಬ್ಬರ ಇರೋದು. ಮತ್ತೊಂದು ಕಡೆ ಮುಂಬೈನಲ್ಲೂ ಕೂಡ ಈ ಇತ್ತೀಚೆಗಷ್ಟೇ ಸಾಕಷ್ಟು ಹೊಸ ಹೊಸ ಕಟ್ಟಡಗಳು ಉದ್ಘಾಟನೆ ಆಗಿತ್ತು, ಮೆಟ್ರೋ ನಿಲ್ದಾಣ ಓಪನ್ ಆಗಿತ್ತು, ಅಲ್ಲೆಲ್ಲವೂ ಕೂಡ ಮಳೆ ನೀರಿನಿಂದ ಜನ ನಲುಗಿ ಹೋಗಿದ್ದಾರೆ.